ಮಂಗಳೂರಿನ ಆಟೋ ಚಾಲಕ ಮೊಹಮ್ಮದ್ ಶರೀಫ್ ಕೊಲೆಯ ರಹಸ್ಯವೇನು? ಆಟೋ ಚಾಲಕನ ಕೊಲೆಯ ಹಿಂದಿನ ನಿಜವಾದ ಕಾರಣ ಏನು? ಶರೀಫ್ ಕೊಲೆಯ ಹಿಂದಿನ ನೈಜ ಕಾರಣವನ್ನ ಪೊಲೀಸರು ಮುಚ್ಚಿಟ್ಟಿದ್ದಾರಾ? ವೈಯಕ್ತಿಕ ದ್ವೇಷಕ್ಕೆ ಆ ಕೊಲೆ ನಡೆದಿತ್ತಾ ಅಥವಾ ಕೊಲೆಯ ಹಿಂದೆ ಡ್ರಗ್ ದಂಧೆಕೋರರಿದ್ದಾರಾ? ಅಂದು ಆಟೋ ಚಾಲಕನನ್ನ ಕೊಂದಿದ್ದು ಒಬ್ಬನೇನಾ ಅಥವಾ ಇನ್ನೂ ಮೂರ್ನಾಲ್ಕು ಜನರು ಆರೋಪಿಗಳಿದ್ದಾರಾ? ಈ ಕೇಸ್ನಲ್ಲಿ ಒಬ್ಬನನ್ನ ಫಿಕ್ಸ್ ಮಾಡಿ ಉಳಿದ ಆರೋಪಿಗಳನ್ನ ರಕ್ಷಣೆ ಮಾಡಲಾಗ್ತಾ ಇದೆಯಾ? ಡ್ರಗ್ಸ್ ದಂಧೆಕೋರರ ಸಹವಾಸ ನಮಗೆ ಯಾಕೆ ಬೇಕು ಅಂತ ಪೊಲೀಸರು ಈ ಪ್ರಕರಣದಲ್ಲಿ ಹಿಂದೇಟು ಹಾಕಿದ್ದಾರಾ?
ಅವರನ್ನು ಹೊಡೆದು ಬಡಿಲಿಕ್ಕೆ ಒಬ್ಬರಿಬ್ಬರಿಂದ ಅಂತೂ ಸಾಧ್ಯನೇ ಇಲ್ಲ. ಆದ್ರೆ ಅದು ಒಬ್ಬಲ್ಲ, ಅವನಿಂದ ಇನ್ನೊಂದು 3-4 ಜನ ಖಂಡಿತ ಇದ್ದಾರೆ.
ಕೆಲ ದಿನಗಳ ಹಿಂದೆ ಕೇರಳದ ಮಂಜೇಶ್ವರದ ಕುಂಜತ್ತೂರಿನಲ್ಲಿ ಮಂಗಳೂರಿನ ಆಟೋ ಚಾಲಕ ಮೊಹಮ್ಮದ್ ಶರೀಫ್ ಎಂಬುವರ ಕೊಲೆ ನಡೆದಿತ್ತು. ಮುಲ್ಕಿಯ ಕೊಲ್ನಾಡು ನಿವಾಸಿ ಮೊಹಮ್ಮದ್ ಶರೀಫ್ ರಾತ್ರಿ ಹೊತ್ತು ಬಾಡಿಗೆ ಹೋದವರು ಮಂಜೇಶ್ವರದ ಮಣಿಗುಡ್ಡೆಯ ಅಡ್ಕಪಳ್ಳ ಬಳಿಯ ನಿರ್ಜನ ಪ್ರದೇಶದ ಬಾವಿಯಲ್ಲಿ ಶವವಾಗಿ ಪತ್ತೆಯಾಗಿದ್ರು. ಅವರನ್ನ ಇರಿದು ಕೊಲೆ ಮಾಡಿರುವುದು ಕಂಡುಬಂದಿತ್ತು. ಈ ಕೊಲೆ ಪ್ರಕರಣದಲ್ಲಿ ಕೇರಳ ಪೊಲೀಸರು ಮಂಗಳೂರು ಬಳಿಯ ಸುರತ್ಕಲ್ ನಿವಾಸಿ ಅಭಿಷೇಕ್ ಶೆಟ್ಟಿ ಎಂಬಾತನನ್ನ ಬಂಧಿಸಿದ್ದಾರೆ. ಮಂಗಳೂರು ಪೊಲೀಸರ ಸಹಾಯ ಪಡೆದ ಕೇರಳ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಪೊಲೀಸರು ಹೇಳುವ ಹಾಗೆ ಆಟೋ ಚಾಲಕ ಶರೀಫ್ ಮೇಲೆ ಅಭಿಷೇಕ್ ಮಧ್ಯೆ ಹಳೆಯ ದ್ವೇಷ ಇತ್ತಂತೆ. ಆರೋಪಿ ಅಭಿಷೇಕ್ ಈ ಹಿಂದೆ ಖಾಸಗಿ ಬಸ್ನ ಚಾಲಕನಾಗಿ ದುಡಿತಾ ಇದ್ದ ಸಮಯದಲ್ಲಿ ಇಬ್ಬರ ಮಧ್ಯೆ ಸಣ್ಣ ಜಗಳ ಆಗಿತ್ತು. ಆ ಜಗಳ ಶರೀಫ್ ಮೇಲೆ ಅಭಿಷೇಕ್ನಲ್ಲಿ ದ್ವೇಷ ಮೂಡಿಸಿತ್ತು. ಅದೇ ಕಾರಣಕ್ಕೆ ಶರೀಫ್ನನ್ನ ಕೊಲೆ ಮಾಡಿ ಬಳಿಕ ಬಾವಿಗೆ ಎಸೆದಿದ್ದ ಎಂದು ಪೊಲೀಸರು ಹೇಳ್ತಾ ಇದ್ದಾರೆ. ಶರೀಫ್ನನ್ನ ಕೊಲೆ ಮಾಡುವ ಉದ್ದೇಶದಿಂದಲೇ ಆತ ಆಟೋವನ್ನ ಬಾಡಿಗೆ ಮಾಡಿಕೊಂಡು ಮಂಜೇಶ್ವರದ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಕೊಲೆ ಮಾಡಿದ್ದಾನೆ ಅನ್ನೋದು ಪೊಲೀಸರು ಕೊಟ್ಟಿರುವ ಮಾಹಿತಿ. ಆದರೆ ಪೊಲೀಸರು ಕೊಡ್ತಿರುವ ಈ ಕಾರಣಗಳ ಬಗ್ಗೆ ಮಂಗಳೂರಿನ ಆಟೋ ಚಾಲಕರು ಮತ್ತು ನಾಗರಿಕರಲ್ಲಿ ಅನುಮಾನ ವ್ಯಕ್ತವಾಗಿದೆ. ಶರೀಫ್ ಮೇಲೆ ಅಭಿಷೇಕ್ಗೆ ಅಷ್ಟೊಂದು ದ್ವೇಷ ಇದ್ದಿದ್ರೆ ಅದು ಶರೀಫ್ಗೆ ಗೊತ್ತಿರ್ತಾ ಇತ್ತು. ಹಾಗಾಗಿ ಶರೀಫ್ ಆತನ ಬಾಡಿಗೆನೇ ಹೋಗ್ತಾ ಇರಲಿಲ್ಲ. ಅದರಲ್ಲೂ ರಾತ್ರಿ ಹೊತ್ತು ಕೇರಳದ ಗಡಿ ದಾಟಿ ಹೋಗ್ತಾ ಇರಲಿಲ್ಲ ಅನ್ನೋದು ಅವರ ವಾದ. ಅಲ್ಲದೆ ಶಾರೀರಿಕವಾಗಿ ಬಲಾಢ್ಯರಾಗಿದ್ದ ಶರೀಫ್ ಅವರನ್ನ ಒಬ್ಬನೇ ಕೊಲೆ ಮಾಡಿ ಬಾವಿಗೆ ಎಸೆದಿದ್ದಾನೆ ಅಂದ್ರೆ ಅದನ್ನ ನಂಬಲು ಆಗಲ್ಲ ಅಂತಿದ್ದಾರೆ. ಅಭಿಷೇಕ್ ಒಬ್ಬನೇ ಶರೀಫ್ನನ್ನ ಕೊಲೆ ಮಾಡಿಲ್ಲ, ಇದರ ಹಿಂದೆ ಇನ್ನೂ ಮೂರ್ನಾಲ್ಕು ಜನರಿದ್ದಾರೆ ಅಂತ ಮಂಗಳೂರಿನ ಆಟೋ ಚಾಲಕರು ಸಂಶಯ ವ್ಯಕ್ತಪಡಿಸಿದ್ದಾರೆ.
ಅವರು ನಮಗಿಂತ ಗಟ್ಟಿಮುಟ್ಟಾದ ವ್ಯಕ್ತಿ, ಅವರನ್ನು ಹೊಡೆದು ಬಡಿಲಿಕ್ಕೆ ಒಬ್ಬರಿಬ್ಬರಿಂದ ಅಂತೂ ಸಾಧ್ಯನೇ ಇಲ್ಲ. ಆದ್ರೆ ಅದು ಒಬ್ಬಲ್ಲ, ಅವನಿಂದ ಇನ್ನೊಂದು 3-4 ಜನ ಖಂಡಿತ ಇದ್ದಾರೆ.
ಈ ಪ್ರಕರಣದಲ್ಲಿ ಇನ್ನೊಂದು ಟ್ವಿಸ್ಟ್ ಕೂಡ ಇದೆ. ಅದೇನೆಂದ್ರೆ ಪೊಲೀಸರು ತಿಳಿಸಿರುವಂತೆ ಕೊಲೆ ಆರೋಪಿ ಅಭಿಷೇಕ್ ಶೆಟ್ಟಿ ಗಾಂಜಾ ಕೇಸ್ನಲ್ಲಿ ಆರೋಪಿಯಾಗಿದ್ದಾನೆ. ಇವನ ಮೇಲೆ 3ಕ್ಕೂ ಅಧಿಕ ಕೇಸ್ಗಳಿವೆಯಂತೆ. ಹೀಗಿರ್ಬೇಕಾದ್ರೆ ಡ್ರಗ್ಸ್ಗೆ ಸಂಬಂಧಿಸಿ ಈ ಕೊಲೆ ನಡೆದಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಶರೀಫ್ ಕೊಲೆಯ ಹಿಂದೆ ಡ್ರಗ್ಸ್ ಜಾಲ ಇದೆ ಅನ್ನೋದು ಮಂಗಳೂರಿನ ಆಟೋ ಚಾಲಕರ ಆರೋಪ.
ಡ್ರಗ್ ಅಡಿಕ್ಟ್ಸ್, ಮಾದಕ ವಸ್ತುಗಳನ್ನು ಸೇವನೆ ಮಾಡೋದು. ಅಂತ ರಿಕ್ಷಾ ಚಾಲಕರ ಜೊತೆ ಅಂತವರು ಬಂದು ಈ ತರ ಮಾಡ್ತಾರೆ ಅಂದ್ರೆ.
ಆಟೋ ಚಾಲಕ ಶರೀಫ್ ಕೊಲೆಯಾಗಿರುವ ಮಂಜೇಶ್ವರದ ನಿರ್ಜನ ಪ್ರದೇಶ ಗಾಂಜಾ ದಂಧೆಕೋರರ ಅಡ್ಡೆಯಾಗಿತ್ತು. ಗಾಂಜಾ ದಂಧೆ ಮಾಡುವ ಅಭಿಷೇಕ್ ಶೆಟ್ಟಿ ಅಲ್ಲಿಗೆ ಶರೀಫ್ ಆಟೋದಲ್ಲಿ ಬಾಡಿಗೆ ಹೋದಾಗ ಬಾಡಿಗೆ ವಿಚಾರದಲ್ಲಿ, ಹಣ ನೀಡುವ ವಿಚಾರದಲ್ಲಿ ಗಲಾಟೆಯಾಗಿತ್ತು. ಆವಾಗ ಗಾಂಜಾ ದಂಧೆಕೋರರು ಶರೀಫ್ ಅವರನ್ನ ಕೊಂದು ಬಾವಿಗೆ ಎಸೆದಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಈ ವಿಚಾರ ಪೊಲೀಸರಿಗೆ ತಿಳಿದಿದ್ದರೂ ಪೊಲೀಸರು ಅದನ್ನ ಮುಚ್ಚಿಟ್ಟಿದ್ದಾರೆ ಎಂಬ ಮಾತುಗಳು ಹರಿದಾಡ್ತಾ ಇದೆ. ಈ ಕೊಲೆ ಪ್ರಕರಣದಲ್ಲಿ ನಿಜವಾದ ಕಾರಣವನ್ನ ತಿಳಿಸಿದರೆ ಪೊಲೀಸರು ಡ್ರಗ್ಸ್ ದಂಧೆಕೋರರ ಬೆನ್ನು ಬಿದ್ದು ಅವರನ್ನ ಬಂಧಿಸಬೇಕಾಗತ್ತೆ. ಅದು ರಿಸ್ಕ್ ಇರುವ ಕೆಲಸ ಆಗಿರುವುದರಿಂದ ಕೊಲೆ ಆರೋಪವನ್ನ ಒಬ್ಬನ ತಲೆಗೆ ಕಟ್ಟಿ ಕೇಸನ್ನ ಮುಗಿಸಿಬಿಡಲು ಪೊಲೀಸರು ಮುಂದಾಗಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಆಟೋ ಚಾಲಕ ಶರೀಫ್ ಹತ್ಯೆ ಸಂಬಂಧ ಸೂಕ್ತ ತನಿಖೆ ನಡೀಬೇಕು ಅನ್ನೋದು ಆಟೋ ಚಾಲಕರ ಆಗ್ರಹ. ಹಾಗೆ ಆಟೋ ಚಾಲಕರಿಗೆ ಸರ್ಕಾರ ರಕ್ಷಣೆ ಒದಗಿಸಬೇಕು ಅಂತ ಅವರು ಬೇಡಿಕೊಳ್ತಾ ಇದ್ದಾರೆ.